ಎಲ್ಲರಿಗೂ ನಮಸ್ಕಾರ. ಮನೆಯ ಅಭಿವೃದ್ಧಿಗಾಗಿ ವಾಸ್ತುಶಾಸ್ತ್ರದ ಹನ್ನೊಂದು ವಿಶೇಷ ಸಲಹೆಗಳು. ರಾತ್ರಿ ವೇಳೆಯು ಮನೆಯ ಮುಖ್ಯ ಗೇಟ್ನಲ್ಲಿ ಸಾಕಷ್ಟು ಬೆಳಕು ಇರಬೇಕು. ಇದು ಸಕಾರಾತ್ಮಕತೆಯನ್ನು ಕಾಪಾಡಿಕೊಳ್ಳುತ್ತದೆ. ಮನೆಯಲ್ಲಿ ವಾಸ್ತುದೋಷವಿದ್ದರೆ ನಕಾರಾತ್ಮಕ ಶಕ್ತಿ ಹೆಚ್ಚುತ್ತದೆ. ಬಾಡಿಗೆಯ ಮನೆ ಇರಲಿ ಅಥವಾ ಸ್ವಂತದ್ದಾಗಿರಲಿ, ವಾಸ್ತುದೋಷಗಳಿಂದಾಗಿ ಅನೇಕ ಸಮಸ್ಯೆಗಳನ್ನು ಎದುರಿಸಬೇಕಾಗಬಹುದು. ಮನೆಯ ದೋಷಗಳನ್ನು ಹೋಗಲಾಡಿಸಲು ವಾಸ್ತುವಿನ ಅನೇಕ ನಂಬಿಕೆಗಳು ಇವೆ. ಈ ಹನ್ನೊಂದು ವಿಶೇಷ ಸಲಹೆಗಳನ್ನು ತಿಳಿದುಕೊಳ್ಳಿ, ನಕಾರಾತ್ಮಕತೆಯನ್ನು ತಪ್ಪಿಸಬಹುದು. ಮೊದಲನೇದು, ಮನೆಯ ಮುಖ್ಯ ಬಾಗಿಲು ಇತರ ಬಾಗಿಲುಗಳಿಗಿಂತ ದೊಡ್ಡದಾಗಿರಬೇಕು. ಈ ಬಾಗಿಲು ಎರಡೂ ಬದಿಗಳಲ್ಲಿ ತೆರೆಯಬೇಕು. ಮನೆಯ ಮುಖ್ಯ ದ್ವಾರವನ್ನು ಯಾವಾಗಲೂ ಸ್ವಚ್ಛವಾಗಿಟ್ಟುಕೊಳ್ಳಬೇಕು. ರಾತ್ರಿ ವೇಳೆಯೂ ಮುಖ್ಯ ದ್ವಾರದಲ್ಲಿ ಸಾಕಷ್ಟು ಬೆಳಕಿನ ವ್ಯವಸ್ಥೆ ಮಾಡಬೇಕು. ಹೀಗೆ ಮಾಡುವುದರಿಂದ ಮನೆಯಲ್ಲಿ ಧನಾತ್ಮಕ ಶಕ್ತಿ ಹೆಚ್ಚುತ್ತದೆ. ಮುಖ್ಯ ಬಾಗಿಲಿನ ಮುಂದೆ ಕನ್ನಡಿಯನ್ನು ಎಂದಿಗೂ ಇಡಬೇಡಿ. ಇದು ಮನೆಗೆ ಪ್ರವೇಶಿಸುವ ನಕಾರಾತ್ಮಕ ಶಕ್ತಿಯನ್ನು ಪ್ರತಿಬಿಂಬಿಸುತ್ತದೆ. ಸ್ವಚ್ಛವಾದ ಮನೆ, ವಿಶೇಷವಾಗಿ ಮುಖ್ಯ ದ್ವಾರವು ಧನಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತದೆ. ಶೂ ಹ್ಯಾಂಗರ್ಗಳು, ಹಳೆಯ ಪೀಠೋಪಕರಣಗಳು, ಡಸ್ಟ್ಬಿನ್ಗಳು, ಮುರಿದ ಕುರ್ಚಿಗಳು ಅಥವಾ ಸ್ಟೂಲ್ಗಳನ್ನು ಮುಖ್ಯ ಬಾಗಿಲಿನ ಬಳಿ ಇಡುವುದನ್ನು ತಪ್ಪಿಸಿ. ಮನೆಯಲ್ಲಿ ಮಲಗುವ ಕೋಣೆ ಬಾಗಿಲುಗಳಿಗೆ ಬಿಳಿ ಬಣ್ಣವು ಉತ್ತಮ ಆಯ್ಕೆಯಾಗಿದೆ. ಬಿಳಿ ಬಣ್ಣವು ಜೀವನದಲ್ಲಿ ಶಾಂತಿ ಮತ್ತು ಸಂತೋಷವನ್ನು ತರುತ್ತದೆ. ಮುಖ್ಯ ಬಾಗಿಲಿಗೆ ಬಣ್ಣ ಬಳಿಯಲು ಕಪ್ಪು ಬಣ್ಣವನ್ನು ಎಂದಿಗೂ ಬಳಸಬೇಡಿ, ಏಕೆಂದರೆ ಗಾಢ ಬಣ್ಣವು ದುಃಖ, ಅಹಂಕಾರ ಮುಂತಾದ ನಕಾರಾತ್ಮಕ ಭಾವನೆಗಳನ್ನು ಉಂಟು ಮಾಡುತ್ತದೆ. ಸಮಸ್ಯೆಗಳನ್ನು ಹೋಗಲಾಡಿಸಲು ಪ್ರತಿದಿನ ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನದ ನಂತರ ಸೂರ್ಯನಿಗೆ ನೀರನ್ನು ಅರ್ಪಿಸಬೇಕು. ಹೀಗೆ ಮಾಡುವುದರಿಂದ ಆರೋಗ್ಯದ ಲಾಭವು ದೊರೆಯುತ್ತದೆ. ಮನೆಯ ಸುತ್ತ ಯಾವುದೇ ಒಣ ಮರ ಅಥವಾ ಬುಡವಿದ್ದರೆ ತಕ್ಷಣ ಅದನ್ನು ತೆಗೆಯಬೇಕು. ಇದರಿಂದ ವಾಸ್ತು ದೋಷಗಳು ಹೆಚ್ಚಾಗುತ್ತವೆ. ಮುಖ್ಯ ದ್ವಾರದಲ್ಲಿ ಗಣೇಶ ವಿಗ್ರಹ ಅಥವಾ ಸ್ಟಿಕ್ಕರ್ ಇತ್ಯಾದಿಗಳನ್ನು ಅಳವಡಿಸಬಹುದು. ನೀವು ಬಯಸಿದರೆ ನೀವು ಬಾಗಿಲಿನ ಮೇಲೆ ಓಂ ಅನ್ನು ಸಹ ಬರೆಯಬಹುದು. ಬಾಗಿಲಿನ ಮೇಲೆ ಶುಭ ಚಿಹ್ನೆಯನ್ನು ಹಾಕುವ ಮೂಲಕ ಮನೆಯಲ್ಲಿ ದೇವದೇವತೆಗಳ ಆಶೀರ್ವಾದ ಉಳಿಯುತ್ತದೆ. ಮನೆಯಲ್ಲಿ ಶಾಂತಿ ಕಾಪಾಡಬೇಕು. ಯಾವುದೇ ರೀತಿಯ ತೊಂದರೆಯೂ ನಕಾರಾತ್ಮಕತೆಯನ್ನು ಹೆಚ್ಚಿಸುತ್ತದೆ. ಹೊಡೆದಾಟದಿಂದ ವಾಸ್ತು ದೋಷಗಳು ಹೆಚ್ಚಾಗುತ್ತವೆ.
ಸಾಧ್ಯವಾದರೆ ಪ್ರವೇಶ ದ್ವಾರದಲ್ಲಿ ಸ್ವಲ್ಪ ಮರದ ಹೊಸ್ತಿಲನ್ನು ಮಾಡಿ. ಇದು ಹೊರಗಿನ ತ್ಯಾಜ್ಯವನ್ನು ಒಳಗೆ ಬರದಂತೆ ತಡೆಯುತ್ತದೆ. ಕಸವು ವಾಸ್ತು ದೋಷಗಳನ್ನು ಹೆಚ್ಚಿಸುತ್ತದೆ. ಈ ವಿಡಿಯೋದಲ್ಲಿರುವ ಎಲ್ಲ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.